ಅಲ್ಲಿ
ಏನ್ ಬಾ ಅಂತಿ ಬಿಡ್ಲಿಪ್ಪ. ಮೊನ್ನೆ ಇದನ್ನ ತುಡುಗ್ ಮಾಡಿದ್ದ, ಅದ್ ರೊಕ್ಕ ಕೊಡು ಅಂತಂದ್ರ ಅದನ್ನು ಕೊಡ್ಲಿಲ್ಲ. ಈಗ ಏನ್ ಲೇಪ ನೀ?
ಬರೀ ರೊಕ್ಕ ರೊಕ್ಕ ಅಂತಿಲ್ಲ ಓ ಮಾರಾಯ.
ಮತ್ ನೀ ಇಟ್ಕೊಂಡ್ ಕೊಡ್ರು ರೊಕ್ಕನ.
ಖರ್ಚು ಮಾಡಿನಪ್ಪನ.
ಹ್ಮ್.
ಇನ್ನೊಂದ್ಸಲ ಡೀಲ್ ಇಡೋಣ.
ಹ್ಮ್.
ಆ ಡೀಲಿನ ರೊಕ್ಕ ಎಲ್ಲ ನಿನ್ಗ.
ಆ, ಹೋಗ್ಲಿ ಮರ, ನೀ ನೀ ಕೊಡವಲ್ ರೊಕ್ಕ ನೀನ.
ಮಸ್ತ್ ಜಾಗ ನೋಡಿ ನೀ ಸರ್ತಾ ಒಂದ್ ಅಲ್ಲೇ ಹೋಗೋಣ ಸೀದಾ. ಅಲ್ಲಿ ಹೋಗಿ ಈ ಸರ್ತಾ ಏನ್ ಮಾಡ್ತೀವಲ್ಲ, ಆ ಡೀಲಿನ ರೊಕ್ಕ ಎಲ್ಲ ನೀನ ತುಂಬ, ನನಗೆ ಒಂದ್ ರೂಪಾಯಿ ಕೊಡ್ಬೇಡ ಆತಾ.
ಹಿಂಗ್ ಹಿಂಗ್ ಹೇಳೇ ಎರಡ್ ಸಲ ನೀನೇ ಇಟ್ಕೊಂಡಿ ಒಂದ್ ರೊಕ್ಕ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಸುಮ್ ಕೂತು.
ನಾನು ಮೊದ್ಲ ಹೇಳತ್ತಾನ ನಾನು.
ನೀನ್ ಕೊಡ್ತಾನ ತಗೋ ಈ ಸರ್ತಾ, ಬೇಜಾರ್ ಮಾಡ್ಕೋಬೇಡ ಏನ.
ಏನ್- ಏನ್ ಕೊಡ್ತಾನಂತಿ?
ಕೊಡ್ತಾನಂತ, ಬೇಜಾರ್ ಮಾಡ್ಕೋಬೇಡ.
ಒಂದಿಷ್ಟ ಚಾವಿರ ಕೊಡಿಲ್ಲ, ಮನಿ ಮಠ ಹೋಗಿ ಬರ್ತಾನೆ.
ಎದಕ್ಕದ?
ಇಲ್ಲೇ ಮನಿಗ್ ಹೋಗಿ ಬರ್ತಾನೆ.
ಬ್ಯಾಡ ಬಿಡಿ, ಚಾವಿ ಬ್ಯಾಡ. ಅರ್ಜೆಂಟ್ ಕೆಲಸ ಐತಿ, ಹೋಗ್ಬೇಕ. ಒಂದ್ ಡೀಲ್ ಬಂದತ್ತ, ಅಲ್ಲಿ ಹೋಗ್ಬೇಕ ಅದಕ್ಕ.
ಕೊಡಲ್ಲ ಅವನ್ ಚಾವಿ ಕೊಡು, ಹೋದವ ಬರ್ತಾನೆ.
ಚಾವಿ, ಗಾಡಿ ಚಾವಿ ಕೇಳಬೇಡ ಈಗ, ನಾವು ಅರ್ಜೆಂಟ್ ಹೋಗ್ಬೇಕ.
ಎಲ್ಲಿ ಅರ್ಜೆಂಟ್ ಹೋಗವಲೆ?
ಬಂದಿನ್ ಹೋಗುಂತೆ.
ಏನ್ಲಿಪ್ಪ?
ಬಾ ಲೇ, ಹೊಂಟಿಲ್ಲ.
ಏನ್ ಬಿಡ, ಗಾಡಿ ಚಾವಿನೂ ಕೊಡುವಲ್ಲಿ. ಏ ಬರ್ತಂದು ಇವನ ಮೊನ್ನೆ ರೊಕ್ಕನೂ ಕೊಡ್ಲಿಲ್ಲ, ಈಗ ಬೈಕ್ ಚಾವಿ ಕೇಳಿದ್ರೆ ಬೈಕ್ ಚಾವಿನೂ ಕೊಡತ್ತಿಲ್ಲ. ಇವನೇನು ದೊಡ್ಡ ವ್ಯವಸ್ಥಾನ ಮಾಡ್ತಂತೆ. ತಮ್ಮ, ಫೋನಾರ ಕೊಡು, ಫೋನಾರ ಹಚ್ಚಿ ಕೊಡ್ತಾನೆ.
ತಮ್ಮ ಅನ್ಬಾಡ್ಲಿ ನಂಗ, ನೀ ತಮ್ಮ ಇದ್ದಂಗ ಅದಿ ನನಗ ತಮ್ಮ.
ಏ ತಮ್ಮ ಅನ್ಬೇಡ, ನೀ ನನಗ್ ತಮ್ಮ ಅನ್ನಕ್ ಹೋಗ್ಬೇಡ.
ನೋಡ್ ನಿನಗೆ ಹೆಂಗತ್ತ ಈಗ, ಹಂಗ ನನಗೋಕತ್ತೆ.
ಮತ್ ಏನ್ ಅನ್ಬೇಕು ನಿನಗ್ ನಾ?
ಕಾಕ ಅಂದ್ಬಿಡು.
ಆ, ಕಾಕ ಹೋಗ್ಲಿ, ಫೋನ್ ಕೊಡಪ್ಪ ಅಟ.
ಏ ಮತ್ತು ನಿನ್ ಏನ್ ಹೇಳ್ತಾನ್ಲಿ, ಮತ್ತು ಹೇಳ್ದಂಗ ಅಂತೀಯಲ್ಲ.
ಹೋಗ್ಲಿಪ್ಪ ಅಣ್ಣ, ಫೋನಾರ ಕೊಡಪ್ಪ, ಫೋನ್ ಹಚ್ಚಿ ಕೊಡ್ತಾನೆ. ನೀ ಫೋನ್ ಕೊಡ ನಮ್ಮ ದೋಸ್ತ.
ಫೋನ್ ಬರ್ತಾ ಅದಕ್ಕೆ ಈಗ ಬೇಡ.
ನಮ್ ನಮ್ ದೋಸ್ತಗೆ ಹಚ್ಚಿ ಕೊಡ್ತಾನೆ ಕೊಡ.
ಬೇಡ ಬೇಡ ಬೇಡ.
ಯಾವ ನಿಟ ಹಂಗ ಶಾನೆ ಅಂತ. ಹ್ಮ್. ಶಾನೆ ಅಂತ.
ಇಲ್ಲೇ ಕುಂತ್ ಮಾತಾಡ್ಬೇಕಾ ಮತ್ತೆ?
ಹಾ, ಇಲ್ಲೇ ಕುಂತ ಮಾತಾಡ್ತಾನೆ.
ಇಲ್ಲೇ ಕುಂತ್ ಮಾತಾಡ, ಯಾರಿಗೆ ಹಚ್ಚಾಕ ಹೋಗ್ಬೇಡ ಮತ್ತ.
ಇಲ್ಲ ಇಲ್ಲ, ನಮ್ ದೋಸ್ತಗೆ ಹಚ್ಚಿ ತಗೊಂಡ್ ಕೊಡ್ತಾನೆ.
ಫೋನ್ ಬರ್ತದ ಅದಕ್ಕೆ.
ಹಾ ಆಯ್ತು ತಡಿ.
ಬಂತ ನೋಡ.
ಇಲ್ಲ ಇಲ್ಲ ಇಲ್ಲ.
ಪಟ್ನ ಹಚ್ಚ.
ಮಾಡ್ತಾನೆ ತಡಿ ಮಂಗೆ ಅನ್ಕೆ ನೀನು ಮಾಡ್ತಾನೆ. ಹಲೋ ಹಲೋ, ಹಾ ಎಲ್ಲಿದೆ? ಏನ್ ಮಾಡತ್ತಿ? ಹಾ ಈಗ ಹಾ ಇಲ್ಲೇ ಅದಾನೆ, ಇಲ್ಲೇ ಅದಾನೆ. ಹಾ.
ಏ ಆತ ನಿಂದ.
ಏ ಆಗೋದಿಲ್ಲ, ಏನ್ ಏನ್ ಹರ್ಕೊಳವ ನೀನ? ಹಾ ಏ ಆಗೋದಿಲ್ಲ ನೋಡ, ಏನ್ ಏನ್ ಮಾಡ್ಕೊಳವ ನೀನ? ಹಾ ಏನ್ ಏನ್ ಆತೀಗ? ಏ ಏ ಏ ಅನ್ಬೇಡ, ನನಗೆ ಮೊದ್ಲ ಹೇಳ್ತಾನೆ. ಏ ನನಗೆ ಏ ಅನ್ಬೇಡ, ಮೊದ್ಲ ಹೇಳ್ತಾನೆ. ಏ ತಡಿ ತಡಿ ಆತ.
ಯಾರಿಗೆ ಹಚ್ಚಿನಿ?
ಏ ಯಾ ಯಾರ ಆಗೋಲ್ಲ, ನೀ ಯಾವ?
ತಮ್ಮರಿ ಫೋನ್ ತಮ್ಮ. ಏ ಆತನಪ್ಪ ನಿಂದು.
ಏ ಆಗುದಿಲ್ಲ, ಏನ್ ಹರ್ಕೊಳವ ಈಗ? ಏ ಏನ್ ಮಾಡ್ಕೊಳವದಿ?
ನನಗ ಹರ್ಕವನತಿ.
ಹಾ ನಿನಗ ಅನ್ನದ ನೋಡಿ, ಏನೀಗ ಏನಾತೀಗ?
ಏಯ್ ಯಾರಿಗೇನಾಯ್ತೀನಿ?
ಏ ಇಲ್ಲ ಹೇಳ ಫೋನೆ. ಹಾ ಏನಾತೀಗ? ಹಾ ಹೇಳ. ಹಾ ಏನ್ ಏನ್ ಮಾಡ್ಕೊಳೋದಿ ಬಾ.
ಏಯ್
ಓಯ್ ಓಯ್ ಅನ್ಬೇಡ, ನನ್ ಮೊದ್ಲ ಹೇಳತನ. ಓಯ್ ಅನ್ನಕ್ ಹೋಗ್ಬೇಡ ನನಗ.
ಏನಂದೆ?
ನೀ ನೀ
ಯಾರಿಗೇನಾಯ್ತಿಲ್ಲ?
ಏ ನೀ yarige ಅನ್ನತಿ? ನನಗ ಅನ್ನತಿ ಹೋದ್ಲ? ನೀ ಯಾವ್ಲೇ ನನ್ ಕೇಳವ್, ಯಾರಂತ ಕೇಳವ್, ನೀ ಯಾವ್ಲೇ?
ಮತ್ತು ನನಗ ಬಟ್ ಮಾಡಿ ಮಾತಾಡ್ತಿ,
ಏ ನೀ ಬಟ್ ಮಾಡ್ದ ನೋಡ್ಲೆ, ಏನ್ ಮಾಡ್ಕೊಳವ್ ನೀನ? ಏನ್ ಹರ್ಕೊಳವದಿ? ಬಾ ಬಾ.
ಮತ್ತು ಬಂದ ನನಗ ಹರ್ಕೊಂತಿ.
ಏ ಬಾರಲೇ, ನೋಡೇನ್ ಬಾರ್ಲೆ, ಎಂತಾರ ಬಾಳ ಮಂದಿ ನೋಡಿ ಬಾ.
ಯಾರಿಗೇನಾಯ್ತಿಲ್ಲ ನೀ?
ಏ ತಡಿಲೇ, ಇದ್ರಾಗ ಮಾತ್ ಫೋನೇ ಮಾತಾಡತ್ತ ತಡಿ ಒಂದಿಟ.
ಯಾರಿಗೇನಾಯ್ತಿ? ಬ್ಯಾಡ ತಮ್ಮ, ನೀ ಫೋನ್ ಕೊಟ್ಟು ಬಿಡ್ ನೀ.
ಅಲ್ಲ ಒಂದಿಟ ತಡಿ, ಒಂದಿಟ ಮಾತಾಡೋದೈತಿ.
ಅಲ್ಲಿ ಫೋನು ಕೊಡ್ಬೇಕು, ನಿನ್ ಕೈಯಿಂದ ಬೇಸ್ಕೊಂಡ್ ಬೇಸ್ಕೋಬೇಕು.
ಏ ಬೇಸ್ಕೋಬೇಕು ಮಾಡಿ ಹಂಗಂತ ಹಲ್ಕಟ್ಗಿರಿ ಏನಂತೀಗ? ಹಾ ಬಾ ನೋಡುಂ ಬಾ, ಬರ್ತೀಯ ಬಾ. ಆತು ಬಾ.
ಏ ಫೋನ್ ಕೊಡ್ಲಿಪ್ಪ ನೀ.
ಏ ಆಗುದಿಲ್ಲ ಕೊಡುದಿಲ್ಲ, ಏನ್ ಮಾಡ್ಕೊಳವಂತಿ ನೀನ?
ಏ ಫೋನ್ ಕೊಡು ಮರಯ್ಯ ನೀನು.
ಹಾ ಏ ಕೊಡಾಕ್ ಆಗುದಿಲ್ಲ ತಡಿ. ಎಲ್ಲಪ್ಪ ಒಂದಿಟ ಮಾತಾಡತ್ತ ತಡಿ, ಒಂದ್ ಸೀರಿಯಸ್.
ಯಾರಿಗೇನಾಯ್ತೀನಿ? ನನಗನಾಯ್ತೇನು ಫೋನೇ ಮಾತಾಡ್ತಿ ಮತ್ತು ನನಗ?
ಏ ನಿನಗ ಅನ್ನತ ನೋಡ್ಲಿ, ಏನಾತೀಗ? ನಿನಗ ಅಲ್ಲಿ ಫೋನೇ ಮಾತಾಡತ್ತ ತಡಿ. ಹಾ ಏನಾತೀಗ? ಹಾ ಏ ಏನ್ ಮಾಡ್ಕೊಳ?
ಏ ಏ ಬೋಸುಡಿಕೆ ಫೋನ್ ಕೊಡ್ತಿಲ್ಲ ನಂದ.
ಏ ಏ ಬೋಸುಡಿಕೆ ಬೋಸುಡಿಕೆ ಅನ್ನಕ್ ಹೋಗ್ಬೇಡ ನನಗ, ನಾ ಮೊದ್ಲ ಹೇಳತ್ತ ನೋಡ.
ಆತಲ್ಲೇ ನೀ ಬಾಳ ಬಡ್ಗಿನ ತಗೊಂಡ್
ಹಾ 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 ಏ ಎಷ್ಟ್ ಮಂದಿ ಕರ್ಕೊಂಬ? ಹಾ ಬಾರೋ, ನಿನ್ನಂತಾರು ಬಾಳ ಮಂದಿ ನೋಡೇನ್ ಬಾ. ಏ ಎರಡ್ ನೂರ್ ಮಂದಿ ಕರ್ಕೊಂಬಾರು. ಹಾ ಇಲ್ಲೇ ನಿಂದಿರ್ತನ್ ಬಾ. ಹಾ ಹೊಲ್ತಿ ಕೋಟ್ಯಾಗ ನಿಂತಾನೆ. ಹಾ ಬಾ. ಹಾ ಹನುಮಾನ್ ದೇವ್ರ ಗುಡಿ ಮುಂದೆ ನಿಂತಾನ ಬಾ. ಹಾ ಕರೆ ಜೀನ್ಸ್ ಪ್ಯಾಂಟ್ ಹಾಕೇನಿ, ಹಾ ಬಿಳೆ ಟಿ ಶರ್ಟ್ ಹಾಕೇನಿ, ಮ್ಯಾಲ್ ಕೆಂಪ್ ಐತಿ, ನಡಕ್ ಬಿಳೇದೈತಿ, ಕೆಳಗ್ ಕರೇದೈತಿ. ಏ ಬಾರ, ನಿನ್ನಂತಾರ ಬಾಳ ಮಂದಿ ನೋಡೇನ್ ಬಾ. ಹಾ ನೋಡುಂ ಬಾ. ಆತು. ಹಾ ಇಡ್. ಏ ಆತು ಆತ.
ಬಡ್ಗಿನ ತಂದಿ ನಿನಗೆ ಮತ್ತ ಎಷ್ಟೊತ್ತಾತ್ ಲೇಪ ನಿಂಗೆ ಕೊಟ್ಟ?
ಏ ಇಲ್ ತೋ ತೋ ಕೊಟ್ಟ ನೋಡ್ ಮುಗಿದು.
ಮತ್ತೆ ಏನ್ರ ಲಪಡಾದ ಮಾಡಿ ನಿದಕ್ಕ?
ಏ ಏನಿಲ್ಲ ಮರ, ನಮ್ ದೋಸ್ತಗೆ ಅಷ್ಟ ಹಚ್ಚಿಂತ.
ಏನ್ರ ಲಪಡಾದ ಮಾಡಿದ್ರೆ ನೀನ್ ಹೆಸರೇ ಬಿಡ ನಾ ಮತ್ತ.
ಏ ಇಲ್ಲ ತೋ, ಇಲ್ಲ ನಾ ಬರ್ಲಿ.
ಆಯ್ತು ಬಾ, ದೌಡ್ ಬಾ ನಾಳೆ.
ಹಾ ಬರ್ತೇನ್ ತೋ. ಹಾ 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 ಹಾ.
ಏ ಇದ ನೋಡದ್ದ ಹನುಮಂತರ ಗುಡಿ ಅವ್ ಹೇಳಿದ್ದ. ಹಾ ಇದ ಅದ, ಇಲ್ಲೇ ಇಲ್ಲೇ ಇರ್ಬೇಕವ, ಇಲ್ಲೇ ಇರ್ಬೇಕವ. ಏ ತರ ಇಲ್ಲೇ ಅದ ಅಂದ. ತರ ತರ ಫೋನ್ ಫೋನ್ ಹಚ್ಚ
ಅಣ್ಣ
ಹಚ್ಚ ಹಚ್ಚ ಫೋನ್ ಇವನ ನೋಡು ನಾವ.
ಹೇಳಿದ ಲೆಕ್ಕ ನೋಡ್ರೆ ಒಟ್ಟು ಇವ ಅನ್ಸಾತ ಪ್ಯಾಂಟ್ ಅದು ನೋಡಿದ್ರೆ ಒಂದು.
ಹಚ್ಚ ನೋಡು ನಾವ್.
ಹಲೋ, ಹಾ ಹೌದು ಬಕರ ಇದ ತಗೊಳ್ಳಿ ತಡಿ ಅದು. ಅಣ್ಣ ಈಗ ಒಂದು ಇಪ್ಪತ್ಮೂರು ನಂಬರ್ ಮೈತಲ್ಲ ನಿಮ್ದನ್ರಿ ನಂಬರ್ ಅದ?
ಯಾವಾಗ್ರಿ
ಈಗ ಒಂದ ಒಂದ ಇಪ್ಪತ್ತು ನಿಮಿಷದ ಹಿಂದೆ
ಇದೊಂದು ಫೋನ್ ಬಂತ್ರಿ, ಯಾರೋ ಗೊತ್ತಿಲ್ಲ
ಹಾ ಇವ ತಗೋ ಅವ.
ಏನೇನ್ ಬೇಕೆ ಫೋನ್ ಹಚ್ಚ ಹಚ್ಚ
ಯಾರಿಗೆ. ಯಾವಾಗ?
ಈಗ ಫೋನ್ ಹಚ್ಚಿ ಏನೇನ್ ಮಾತಾಡಿದೀನಿ?
ಏ ಇಲ್ಲಿ ಹೋಗ್ಬ, ನಮ್ ದೋಸ್ತ್ ಹಚ್ಚಿದ್ದಿ ಫೋನ್.
ಇವಂಗ ಇವಂಗ ಆ ಸರಳ ಹೇಳಿದ ಕೇವಲ ಬಡಗಿ ಒಗಿರಿ ಇವಂಗ ಬರೇ ಕೈಲೇನ ಸೆದಕೊಂಡ್ರಿ.
ಏ ಎದ್ರ ಸಂಬಂಧ ಹೊಡ್ಯಾತ್ತೀವೋ? ಏ ಎದ್ರ ಸಂಬಂಧ ಹೊಡ್ಯಾತ್ತಿ?
ಎದ್ರ ಸಂಬಂಧ ಹೇಳ್ತಾ ತಡಿ ಹೇಳ್ತಾ ತಡಿ.
ಹಾ ಹೇಳು.
ಫೋನ್ ಹಚ್ಚಿ ಮಾತಾಡೋದು ಗೊತ್ತಾಕತಿ, ಮತ್ತೆ ಎದ್ರ ಸಂಬಂಧ?
ಹಾ ಮಾವ ಫೋನ್ ಹಚ್ಚನ್ ತಡಿ,
ಹಾ ತಡ್ ತಡಿ ಹೊಡಿ ಬಾ ತಡಿ.
ಯಾವಂಗಾರ ಫೋನ್ ಹಚ್ಚ.
ಹೇಳ ಹಚ್ ಯಾವ ಹಚ್ತಿ
ತಡಿ.
ಹ
ಹಚ್ ಕರ್ಸ್
ಏ ಹಲೋ ಮಾವ, ಎಲ್ಲಿದ್ಯಾ? ಇಲ್ಲಿ ಬಾ, ಇಲ್ಲಿ ಅರ್ಜೆಂಟ್ ಆಗಿ ಹೊಡ್ಯಾಕತ್ತಾರ ಬಾ ನನಗಿಲ್ಲಿ. ಹಾ ಜಲ್ದಿ ಬಾ, ಕೊಟ್ಟ ಬಾ.
ತಡಿ ಕುಂಡ್ರಿ ಕರ್ಸ್ ಯಾರ್ ಕರ್ಸಿ ಕರ್ಸ್ ಮಾತಾಡೋದು
ಬಾ ತಡಿ, ಬರ್ತಾನ ತಡಿ, ಮಾವ
ಫೋನ್ ಕೊಡದ.
ಗೊತ್ತಾಕತಿ.
ಬರ್ತಾನ ತಡಿ, ತಡಿ ತಡಿ, ಮಾಮ ಬರ್ತಾನ ತಡಿ. ಈಗ ಐತಿ ಇಲ್ಲೇ.
ಹ್ಮ್
ಏ ಏ ಏ ಹೊಡಿಬೇಡ ಅಯ್ಯೋ
ಏ ನನಗ ಒಂದೇ ಹತ್ರ ಹೇಳ್ರಪ್ಪ, ನಡ್ಬರ್ಕ ಏನ್ ಲೆಕ್ಕ ಹತ್ತಿಲ್ಲ ಅದ.
ಒಂದೇ ನಂತರ ಹಾ ನೋಡಂಗಾರ ಒಂದೇ ನಂತರ.
ಹಾ ಏ ಏ, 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 ಹೊಡಿದಲ್ರಿ ಮರಾಯ, ನಿಮ್ದು
ಹಾ
ಏನು ಮಾರ ಒಂದೇ ಹೇಳ್ತೇನೆ ಜಗಳ ಬಗೆಹರಿಸ್ತಾನಂದ್ರ ಜಗಳ ಬಗೆಹರ್ಸ ಕರ್ಷನ್ ನೀನ್ ಇಲ್ಲಿ ಮಠ ಈಗ.
ಏನು ಜಗಳ ಹೇಳ್ರಿ ಅದ್ ನನಗ. ನಿಂದ ಏನು ಜಗಳ ಹೇಳಲೇ.
ಏ ಆಗಲ ಒಂದ್ ಹುಡುಗ ಫೋನ್ ಇಸ್ಕೊಂಡ್ ಹಚ್ಬಿಟ್ಟಾನ, ಅವ್ನ್
ಚಂದ ಹೇಳ.
ಯಾ-
ಬೇಜಾರ ಬಿಟ್ಟಾನ ಅಂತ ಇವ್ರು ಬಂದ್ ನನ್ ಬಡಿಯಾಕ ಬಿಟ್ಟಾರ.
ನೀ ಯಾವ ಕೊಟ್ಟಿದ್ದೆ ಅದನ್ನ?
ದೋಸ್ತ್ ಬಂದಿದ್ಪ ಅಲ್ಲಿ ಯಾವ ಒಬ್ಬ ಅವ್ನ್ ಬಂದ್ ಇಸ್ಕೊಂಡ್ ಹಚ್ಚಾನ, ಅವ್ನ್ ಬೇಜಾರ ಬಿಟ್ಟಾನ, ಇವ್ರು ಬಂದ್ ನನ್ನ ಮಾಡಿ ಹಮ್ಮಾಕತ್ ಬಿಟ್ಟಾರ ಶಿಸ್ತ.
ನೀನ
ಆದ್ರೆ ನೀನ್
ಅಲ್ಲಿ ನಿನಗ್
ಮಾತಾಡಿ.
ಬಗೆಹರಿಸ್ತಾನ ನೀನ್ ಕರೆದ್ರ ನೀ ಮತ್ತೆ ಹೊಡ್ಯಾಕ ಹಚ್ಚಾತಿಲ್ಲ ನಾನು.
ನಿನಗ ಅರಿವಿನ ಜಲಮದ ಐತಿಲ್ಲ.
ಏನೇನ್ ಮಾತಾಡಿದ್ಲೆ ನೀ ಅಲ್ಲಿ ಫೋನ್ಯಾಗ? ಹಾ ಏನೇನ್ ಮಾತಾಡ್ಲ?
ನಾ ಏನೋ ಮಾತಾಡಿಲ್ಲ, ಖರೆ ಕರೆ ನನ್ನ ಬಂದ್ ಹಮ್ಮಾಕತ್ ಬಿಟ್ರ.
ಹಂಗೇನ್
ಏ ಅಪ್ಪ,
ಭಾಳ ಹೊಡ್ದಾರ
ಬೈದಾಡಿದೀನಿ
ಏ ಅಪ್ಪ, ನಿಂದ್ರ ನಿಂದ್ರ ಬ್ಯಾರೆ ಯಾವ ಇಸ್ಕೊಂಡಿದ್ದ ಫೋನ್ ಅವಂದ.
ಕಾಲು
ಮತ್ತೆಲ್ಲ ಇವ್ ಡಿಟೇಲ್ ಹೇಳ್ರಿ, ಕರೆ ಪ್ಯಾಂಟ್ ಹಾಕೇನಿ ಟೀ ಶರ್ಟ್ ಹಾಕೇನಿ ಅಂತ ಹೇಳಿ
ನಿನಗ ಮ
ಇಲ್ಲೆಲ್ಲ ಹೊಡೆದಾರ.
ಅಲ್ಲಿ ನಿನಗ ಮನುಷ್ಯರ ಜಲಮದ ಐತಿಲ್ಲ, ನಿನ್ನ ಫೋನ್ ಇನ್ನೊಬ್ಬನ ಕೈಯಾಗ ಕೊಡೋದು ಗೊತ್ತಾಗೋದಿಲ್ಲ.
ಅವ ಹಚ್ಚಕತ್ ಇಸ್ಕೊಂಡು ಮಾರಾಯ ಭಾಳ ಹೊಡ್ದಾರ.
ಸುಳ್ಳು ಹೇಳ್ತಾನ ನೀವು ಎಲ್ಲ ಈಗ.
ಮತ್ತೆ ಎಲ್ಲಾ ಕರೆಕ್ಟ್ ಕರೆಕ್ಟ್ ಹೇಳ್ಯಾನ ಅಂತ ಹೇಳ್ತಾನ. ಅರಿವಿ ಪರಿವಿ ಅವ್ ನಿನ್ ಹೆಸರು ಯಾಕ ಅನ್ನವ.
ಹೋಗಿ ಎಲ್ಲದು ಆ ಬಡ್ಗಿ ಪಡ್ಗಿಲ್ಲ ಬಡದ ಸಿಕ್ಕಾಪಟ್ಟಿ.
ಆ ತೋಪ ನಾ ಹೇಳ್ತಾನ ಅವಾಗ, ಇನ್ನೊಂದ್ಸಲ ಹಂಗೇನ್ ಮಾಡಕಿಲ್ಲ, ಹೋಯ್ ರೂಪಾಯಿ ಇಷ್ಟ ಬಿಡ್ರಿ ಅವ್ ನೀನ್.
ಇವ್ರನ್ನ ಹಿಂಗ ಬಿಡ್ಬಾರ್ದು ಈಗ. ಈಗ ಹೊಡೆದಾರ ನನಗೀಗ ಹೊಡೆದಾರ.
ಮತ್ ಹೊಡಿ. ಏ ಏ, ಹೊಡಿಬ್ಯಾಡ್ರಿ ಮರ, ಹೊಡಿಬ್ಯಾಡ್ರಿ, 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 ಹೊಡಿಬ್ಯಾಡ್ರಿ ನೀವು ಹೊಡಿಬ್ಯಾಡ್ರಿ ಮರ, ಹೋರ್ ನೀವು. ನಾ ಎಲ್ಲ ಹೇಳ್ತಾನ ಅವಾಗ. ನೀವು ಹೋರ್ ಹೋರ್ ನೀವು ಹೋರ್ ನೀವು ಹೋರ್ ನೀವು.
ಇನ್ನೊಮ್ಮೆ ಹೇಳ್ರಿ ಅವ್ನ್ ಇನ್ನೊಮ್ಮೆ.
ನಿನ್ನ ಮತ್ ಫೋನ್ ಹಚ್ಚಿ ಬೈತಾನ.
ಅಲ್ಲಿ ನಿನಗ್ ಗೊತ್ತಾಕತ್ತಿಲ್ಲ, ನೀನ್ ಫೋನ್ ಇಟ್ಕೊಂಡ್ರು ಇನ್ನೊಬ್ರಿಗೆ ಅದು ಕೊಡಾಕ್ ಹೋಗ್ಬಾರ್ದು ಫೋನ್.
ಖರೆ ಕರೆ ಇಲ್ಲಿ ಮಾರಾಯ, ಇಲ್ಲಿ ಮಾರಾಯ, ಖರೆ ಕರೆ ಹೊಡೆದ್ ಬಿಟ್ಟಾರ.
ಆ ಯಾವತ್ತು ಫೋನು ಕೊಡಬಾರ್ದು ಇನ್ನೊಬ್ರ ಕೈಯಾಗ.
ಕೊಡುಗುಡಪ್ಪ ಕೊಡುಗುಡಪ್ಪ, ಭಾಳ ಕಟ್ ಹೊಡೆದ್ರ, ಭಾಳ ಕಟ್ ಹೊಡೆದ್ರ.
ಅವ್ ದೋಸ್ತರೇ ಇರ್ಲಿ, ಅಂತವರೇ ಇರ್ಲಿ.
ಆಯ್ತು, ತಪ್ಪಾಗೈತಿ, ನಿಮ್ಮ ಹೆಂಡತಿ ಯಾರು ಕೊಡುದಿಲ್ಲ.
ಇನ್ ಮೇಲೆ ಯಾವಾಗಾರ ಫೋನ್ ಗೀನ್ ಕೊಟ್ಟಿ ನಾ ಅದು ಇರುದಿಲ್ಲ, ಮತ್ತೆ ಸಿಕ್ಕಂಗ ಹಗಲ ಮಗಲ ಬಗೆಹರ್ಸಾಕದು ನೀನು.
ಆಯ್ತು ಆಯ್ತು.
ನಡಿ ಶಾಲೆ ಮನಿ ನಡಿ.
ನೀವು ಹೊಡ್ಯಾವ.